ಸ್ನೇಹಿತರೆ, ನಾನು ಲಾಸ್ಟ್ ಟೈಮ್ ಊರಿಗೆ ಬಂದಾಗ ನಾವು ನೆಟ್ಟಿರುವಂತಹ ಬ್ಲ್ಯಾಕ್ ಪೆಪ್ಪರ್ ಗಿಡಗಳನ್ನೆಲ್ಲ ಗಿಡಕ್ಕೆ ಕಟ್ಟಿ ಹೋಗಿದ್ದೆ ಮರಕ್ಕೆ. ಇದು ಈಗ ನೋಡ್ಬೋದು, ಈ ಕಟ್ಟಿದ ನಂತರ ಗ್ರೋತ್ ತುಂಬ ಚೆನ್ನಾಗಾಗಿದೆ ಸ್ನೇಹಿತರೆ. ನಾನು ಅದನ್ನೇ ನಿಮಗೆ ಅಪ್ಡೇಟ್ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೇನೆ. ನೀವು ನೋಡ್ಬೋದು ಇಲ್ಲಿ ಇದು ತುಂಬ ಚೆನ್ನಾಗಿ ಹತ್ಕೊಂಡು ಹೋಗಿದೆ. ಇದನ್ನು ನಿನ್ನೆ ಸಹ ನಾನು ಕಟ್ಟಿದ್ದೇನೆ, ಇಲ್ಲಿ ನೋಡ್ಬೋದು. ಇದನ್ನು ನಾನು ನಿನ್ನೆ ಗ್ರಾಫ್ಟ್ ಮಾಡಿದ್ದು ಬ್ಲ್ಯಾಕ್ ಪೆಪ್ಪರ್ ಪಣಿಯೂರು ಒಂದು ವೆರೈಟಿ ತಂದು ಇಲ್ಲಿ ನಮ್ಮ ಮನೆ ಹತ್ರ ಒಂದು ವಿ ವಿ ನರ್ಸರಿ ಅಂತಿದೆ, ಅವ್ರು ನನಗೆಲ್ಲ ಇದರದ್ದು ಮೆಟೀರಿಯಲ್ ಎಲ್ಲ ಕೊಟ್ಟು ಹೆಲ್ಪ್ ಮಾಡಿದರು. ಹಾಗಾಗಿ ನನಗೆ ಕಟ್ಟಲಿಕ್ಕಾಯಿತು. ಇಲ್ಲಿ ನೋಡಿ, ಇದು ಸಹ ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಇದನ್ನು ಸ್ವಲ್ಪ ನಾನು ಮೇಲ್ ಮೇಲ್ ಮಾಡಿದರೆ ಇದಕ್ಕಿನ್ನೂ ಗ್ರೋ ಆಗಲಿಕ್ಕೆ ಇನ್ನೂ ಹೆಲ್ಪ್ ಆಗ್ತದೆ. ಆ್ಯಕ್ಚುಲಿ ನಮ್ಮ ಮನುಷ್ಯರು ಸಹ ಹಾಗೆ ಅಲ್ವಾ ಸ್ನೇಹಿತರೆ, ಯಾರಾದರೂ ಒಬ್ಬರು ಗೈಡ್ ಅಥವಾ ಒಂದು ಗಾಡ್ ಫಾದರ್ ಇದ್ದರೆ ನಾವು ಕೆಲಸವನ್ನು ಈಸಿಯಾಗಿ ಮಾಡಿ ಮುಗಿಸ್ತೇವೆ ಮತ್ತು ಏನೋ ಒಂಥರ ಕಾನ್ಫಿಡೆನ್ಸ್ ಸಿಗತ್ತೆ. ಈ ಕ್ರೀಪರ್ಗಳಿಗೂ ಹಾಗೇನೆ. ನಾನು ಲಾಸ್ಟ್ ಟೈಮ್ ಕಟ್ಟುವ ತನಕ ಅಷ್ಟೊಂದು ಗ್ರೋತ್ ಇರಲಿಲ್ಲ. ಈಗ ಇದು ಕಟ್ಟಿ ಹೋದ ತಕ್ಷಣ ಸ್ನೇಹಿತರೆ ತುಂಬ ಚೆನ್ನಾಗಿ ಇದು ಓಡ್ಲಿಕ್ಕೆ ಶುರು ಮಾಡಿದೆ. ನೋಡ್ಬೋದು, ನಾನು ಇಲ್ಲಿ ತೋರಿಸ್ತೇನೆ ನಿಮಗೆ. ಇದೆಲ್ಲ ನಾನು ಲಾಸ್ಟ್ ಟೈಮ್ ಕಟ್ಟಿ ಹೋಗಿರುವಂಥದ್ದು. ಇದು ಇಲ್ಲಿ ನೋಡಿ, ತುಂಬ ಚೆನ್ನಾಗಿ ಹಬ್ಕೊಂಡು ಮೇಲೆ ಹೋಗ್ತಾ ಇದೆ. ಹೀಗೇನೆ ಇಲ್ಲಿ ಸಹ ಇದೆ. ನಾನು ಆಲ್ಮೋಸ್ಟ್ ಒಂದು ಮೂವತ್ತು ನಲ್ವತ್ತು ಗಿಡಕ್ಕೆ ಕಸಿ ಕಟ್ಟಿದ್ದೇನೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಇದು ಒಂದು ಕಟ್ಟಿದ್ದೇನೆ, ಈ ಕಡೆ ಇರುವಂಥದ್ದಕ್ಕೆ ಇನ್ನೊಂದಕ್ಕೆ ಕಟ್ಟಿದ್ದೇನೆ, ನೋಡ್ಬೋದು. ಇದು ನೋಡಿ, ನಾನು ಲಾಸ್ಟ್ ಟೈಮ್ ಕಟ್ಟಿ ಹೋಗಿದ್ದಿದ್ದು. ಇದು ನೋಡ್ಬೋದು, ಚೆನ್ನಾಗಿ ಗ್ರೋ ಆಗಿದೆ. ಯಾಕೋ ಏನೋ ಗೊತ್ತಿಲ್ಲ, ನಮ್ಮದಿದು ಕೋಕೋ ಪ್ಲ್ಯಾಂಟ್ಸ್ ಅಷ್ಟೊಂದು ಚೆನ್ನಾಗಿ ಗ್ರೋ ಆಗ್ತಾ ಇಲ್ಲ. ನೆಕ್ಸ್ಟ್ ಟೈಮ್ ಹಾಕುವಾಗ ಸ್ವಲ್ಪ ಗಿಡಗಳನ್ನು ದೊಡ್ಡದು ಮಾಡಿಕೊಂಡೇ ಕಸಿ ಕಟ್ಟಬೇಕಾಗ್ತದೆ. ಇಲ್ಲಿ ನೋಡಿ, ಇದು ಒಂದು ಕಸಿ ಕಟ್ಟಿದ್ದೇನೆ. ಇದು ಇದನ್ನು ನೋಡ್ಬೋದು. ಇಲ್ಲಿ ಅದು ಆ ಗಿಡಕ್ಕೆಲ್ಲ ಬಾಕಿ ಇದೆ ಕಸಿ ಕಟ್ಟಲಿಕ್ಕೆ, ನೋಡ್ಬೋದು. ಇದು ಹಾಗೆ ಚೆನ್ನಾಗಿ ಗ್ರೋ ಆಗಿದೆ, ಚೆನ್ನಾಗಿ ಗ್ರೋ ಆಗಿದೆ. ಈ ಕೋಕೋ ಗಿಡ ಅಷ್ಟೊಂದು ಗ್ರೋ ಆಗಲಿಲ್ಲ, ನೋಡ್ಬೇಕು ಅದಕ್ಕೆ ಏನು ಮಾಡೋದು ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಚೆನ್ನಾಗಿ ಮೇಲೆ ಹತ್ಕೊಂಡು ಹೋಗಿದೆ, ನೋಡ್ಬೋದು ನೀವು. ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ಫೀಟ್ ಹೈಟ್ ಹೋಗಿದೆ. ಇದು ನೋಡಿ, ಇಲ್ಲಿ ನಾನು ಕಸಿ ಕಟ್ಟಿರುವಂಥದ್ದು ಕಾಡು ಹಿಪ್ಪಲಿ ಗಿಡಕ್ಕೆ. ಇಲ್ಲಿ ನೋಡ್ಬೋದು ನೀವು, ನೋಡ್ಬೋದು. ಇದು ನಂದು ಕೋಕೋ ಪ್ಲ್ಯಾಂಟ್. ಇಲ್ಲಿ ಎರಡು ಗಿಡಕ್ಕೆ ಕಟ್ಟಿದ್ದೇನೆ ಆಲ್ಮೋಸ್ಟ್, ನೋಡ್ಬೋದು. ಇಲ್ಲೊಂದು ಗಿಡ ತುಂಬ ಚೆನ್ನಾಗಿ ಮೇಲೆ ಹೋಗಿದೆ. ಇದು ಗ್ರಾಫ್ಟೆಡ್ ನೋಡಿ ಸ್ನೇಹಿತರೆ, ಒಂದು ನಾಲ್ಕು ಫೀಟ್ ಹೈಟಲ್ಲಿ ತನಕ ಹೋಗಿದೆ. ಕೆಲವೊಂದು ಗಿಡಗಳು ಚೆನ್ನಾಗಿ ಹೋಗಿದೆ, ಕೆಲವೊಂದು ಸ್ವಲ್ಪ ಅಷ್ಟೊಂದು ಡೆವಲಪ್ಮೆಂಟ್ ಇಲ್ಲ. ಆ್ಯಕ್ಚುಲಿ ಇದಕ್ಕೇನಂತ ಹೇಳಿದರೆ ಕೇರ್ ತುಂಬ ಜಾಸ್ತಿ ಬೇಕು ಸ್ನೇಹಿತರೆ. ನಾರ್ಮಲ್ ಎಂತಾಗ್ತದೆ ನೋಡಿ, ನಾನು ಇದನ್ನು ನಿನ್ನೆಯೋ ಮೊನ್ನೆಯೋ ಕ್ಲೀನ್ ಮಾಡಿ ಹೋಗಿದ್ದು. ಇಲ್ಲಿ ನೋಡಿ, ಈ ಥರದ್ದು ಕಾಡು ಬೀಳುಗಳಿದ್ದಾವೆ. ಅದು ಈ ಗಿಡಕ್ಕೆ ಸುತ್ತಾಕೊಳ್ತಂತ ಹೇಳಿದರೆ ಇದ್ರದ್ದು ಗ್ರೋತ್ ಕಮ್ಮಿ ಆಗ್ತದೆ. ಅದು ಯಾವಾಗಲೂ ಕ್ಲೀನ್ ಮಾಡ್ತಾ ಇರಬೇಕು, ಹಾಗಾದರೆ ಮಾತ್ರ ಇದ್ರದ್ದು ಗ್ರೋತ್ ಚೆನ್ನಾಗಿರ್ತದೆ, ಗ್ರೋ ಆಗ್ಲಿಕ್ಕೆ ಬಿಡ್ತದೆ. ಇಲ್ಲಿ ನೋಡ್ಬೋದು ನೀವು, ಇದು ಇದು ಒನ್ ಸೈಡ್ ಗ್ರಾಫ್ಟೆಡ್ ಇದು ಇದೆ. ಬಟ್ ಇಲ್ಲಿ ಈ ಅಡಿಕೆ ಗಿಡಕ್ಕೆ ಸುಳಿ ರೋಗ ಬಂದಿರೋದ್ರಿಂದ ಇದು ಸತ್ತೋಗಿದೆ. ಇದಕ್ಕೆ ನಾನು ಈಗ ಅಡಿಕೆ ಹಾಕಿದರೆ ತುಂಬ ಗ್ರೋತ್ ತುಂಬ ಲೇಟ್ ಆಗ್ತದೆ. ಅದಕ್ಕೆ ನಾನು ಅಗಸೆ ಗಿಡ ಇದೆಯಾ ನೋಡೋ ನೋಡೋಣ ಅಂತ ಟ್ರೈ ಮಾಡ್ತಾಯಿದ್ದೆ. ಇವತ್ತು ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಕೇಳಿದಾಗ ಇಲ್ಲ ಅಂತ ಹೇಳಿದರು. ನೋಡಬೇಕಾಗ್ತದೆ. ಅದು ಇದ್ದರೆ ಆಲ್ಮೋಸ್ಟ್ ಒಂದು ವರ್ಷದೊಳಗಡೆನೆ ಒಂದು ಹತ್ತು ಹನ್ನೆರಡು ಫೀಟ್ ಗ್ರೋ ಆಗ್ತದೆ. ಅದು ಒಂಥರ ನೈಟ್ರೋಜನ್ ಫಿಕ್ಸೇಷನ್ ಪ್ಲ್ಯಾಂಟ್ ಆಗಿರೋದ್ರಿಂದ ಗ್ರೋತ್ ಚೆನ್ನಾಗಿರ್ತದೆ. ಹಾಗಾಗಿ ನೋಡ್ಬೋದು. ನಾನಿಲ್ಲಿ ಮೇಲ್ ಸಹ ಕರ್ಕೊಂಡೋಗಿ ತೋರಿಸ್ತೇನೆ ನಿಮಗೆ. ಈ ಕಡೆಯಿಂದ ಹೋಗೋಣ. ಇದೆಲ್ಲ ನಮ್ಮ ಅರಿಶಿನದ ಗಿಡಗಳು. ಇದೆಲ್ಲ ಅರಿಶಿನದ ಟೈಮ್ ಆಗಿದೆ, ಹಾಗಾಗಿ ಇದು ಒಂಥರ ಸುಟ್ಟು ಹೋದವ್ರ. ಇದು ಕಾಗಜಿ ನಿಂಬು ಗಿಡ. ನಾನು ರಾಜಶೇಖರ್ ನಿಂಬರ್ಗಿ ಇಂಡಿಯಿಂದ ತರಿಸಿದ್ದು. ಇದು ಚೆನ್ನಾಗಾಗಿದೆ, ನೋಡ್ಬೋದು. ಇದು ಚೆನ್ನಾಗಿ ಗ್ರೋ ಆಗಿದೆ. ಲಾಸ್ಟ್ ನಿನ್ನೆ ಕಟ್ಟಿದ್ದು ಇದನ್ನು. ಇಲ್ಲೊಂದು ಆಲ್ಮೋಸ್ಟ್ ಕಟ್ಟಿದ್ದೇನೆ. ಇದು ನೋಡಿ, ಇದು ಚೆನ್ನಾಗಿ ಗ್ರೋ ಆಗಿದೆ ಮೊನ್ನೆ ಕಟ್ಟಿದ್ರಿಂದ. ಇಲ್ಲಿ ನೋಡ್ಬೋದು. ಇದೀಗ ನೆಕ್ಸ್ಟ್ ಟೈಮ್ ನಾನು ಗ್ರಾಫ್ಟ್ ಮಾಡ್ತೇನೆ. ಕೆಲವೊಂದು ಗಿಡಗಳಿಗೆಲ್ಲ ನಾನು ಲಾಸ್ಟ್ ಟೈಮು ಇದೊಂದು ಇದೊಂದು ಮರದ ಸಣ್ಣ ಗೆಲ್ಲು ಕೊಟ್ಟು ಹೋಗಿದ್ದು, ಸ್ವಲ್ಪ ಗ್ರೋ ಆಗಲಿ ಅಂತ. ನೋಡ್ಬೋದು, ಅದಕ್ಕೆ ಹಿಡ್ಕೊಂಡು ಗ್ರೋ ಆಗ್ತಾಯಿದೆ. ಇದನ್ನು ನೋಡ್ಬೋದು ನೀವು, ಇಲ್ಲಿ ಆಲ್ಮೋಸ್ಟ್ ಓಡ್ತಾ ಇದೆ ಇದು. ಇದು ಹಿಂಗೆ ಇಟ್ಟರೆ ಇದಕ್ಕೆ ತಾಕ್ಕೊಂಡು ಓಡ್ಲಿಕ್ಕೆ ಶುರು ಮಾಡ್ತದೆ ಸ್ನೇಹಿತರೆ.
ಈಗ ನಾನು ಲಾಸ್ಟ್ ಟೈಮ್ ಮತ್ತು ಈ ಸರ್ತಿ ಬಂದಾಗ ಕೇರ್ ತಗೊಂಡಿದ್ದರಿಂದ ಸ್ವಲ್ಪ ಚೆನ್ನಾಗಿ ಗ್ರೋ ಆಗ್ತಾಯಿದೆ ಅಟ್ಲೀಸ್ಟ್. ಮತ್ತು ಇಲ್ಲಿ ಜಿಂಕೆ ಕಾಟ ಇರೋದ್ರಿಂದ ಜಿಂಕೆ ಎಲ್ಲ ತಿಂದು ಹೋಗ್ತದೆ. ಹಾಗಾಗಿ ಸ್ವಲ್ಪ ಕೇರ್ ಜಾಸ್ತಿನೇ ಬೇಕಾಗ್ತದೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಇದು ಚೆನ್ನಾಗಿ ಗ್ರೋ ಆಗಿದೆ. ನೆಕ್ಸ್ಟ್ ಟೈಮ್ ಬಂದಾಗ ಇನ್ನೂ ಡೆವಲಪ್ಮೆಂಟ್ ಚೆನ್ನಾಗಿ ಆಗ್ತದೆ ಇದು. ಇದು ನೋಡ್ಬೋದು, ಇದೊಂದು ನಾಲ್ಕು ಫೀಟ್ ಹೈಟ್ ಹೋಗಿದೆ. ಇದಕ್ಕೆ ಕಾಳು ಮೆಣಸಿನ ಗಿಡಗಳಿಗೆ ಕೇರ್ ಜಾಸ್ತಿ ಬೇಕಾಗ್ತದೆ. ಸ್ವಲ್ಪ ಒಂದು ಸಿಕ್ಸ್ ಫೀಟ್ ಹೈಟ್ ಹೋಗೋ ತನಕ ಸ್ವಲ್ಪ ಕೇರ್ ಜಾಸ್ತಿ ಮಾಡಬೇಕಾಗ್ತದೆ ಸ್ನೇಹಿತರೆ. ನಾನು ನಿಮಗೆ ಹೀಗೇ ಊರಿಗೆ ಬಂದಾಗೆಲ್ಲ ಅಪ್ಡೇಟ್ ಕೊಡ್ತಾ ಇರ್ತೇನೆ. ನೀವು ಇಲ್ಲಿ ತನಕ ಈ ವಿಡಿಯೋ ನೋಡಿದ್ರಿ ಅಂತ ಹೇಳಿದರೆ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್, ನಮಸ್ಕಾರ.